ಅದ್ದೂರಿಯಾಗಿ ನಡೆದ ಕಲ್ಕುಂಟೆ ಅಗ್ರಹಾರ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ, ಸಂಸದ ಬಿಎನ್ ಬಚ್ಚೇಗೌಡ ಸೇರಿದಂತೆ ಇತರ ಮುಖಂಡರುಗಳು ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಕಲ್ಕುಂಟೆ ಅಗ್ರಹಾರ ಗ್ರಾಮದಲ್ಲಿ 300 ವರ್ಷಗಳ ಇತಿಹಾಸವನ್ನು ಹೊಂದಿ ಐತಿಹಾಸಿಕವಾಗಿರುವ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದ ಜಾತ್ರಾ ಮಹೋತ್ಸವ ಇಂದು ಅದ್ದೂರಿಯಾಗಿ ನಡೆಯಿತು. ಮಾಜಿ ಸಂಸದರಾದ ಬಿಎನ್ ಬಚ್ಚೇಗೌಡ ಸೇರಿದಂತೆ ಹಲವಾರು ಮುಖಂಡರುಗಳು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದರು. ಇನ್ನು ಕಲ್ಕುಂಟೆ ಅಗ್ರಹಾರ ಗ್ರಾಮ ಗಡಿ ಭಾಗವಾಗಿದ್ದು, ಸುತ್ತಮುತ್ತಲಿನ ತಾಲೂಕುಗಳು ಸೇರಿದಂತೆ ಪಕ್ಕದ ತಮಿಳುನಾಡಲ್ಲೂ ಕೂಡ ಭಕ್ತರನ್ನು ಹೊಂದಿದ್ದು, ಸಾವಿರಾರು ಭಕ್ತಾದಿಗಳು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ರಂಗನಾಥ ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದು ಸಂಸದರಾದ ಬಿಎನ್ ಬಚ್ಚೇಗೌಡರವರು ಸೇರಿದಂತೆ ಇತರ ಮುಖಂಡರುಗಳು ಶುಭ ಕೋರಿದ್ದಾರೆ.
ಹೊಸಕೋಟೆ ತಾಲೂಕು ಕಲ್ಕುಂಟೆ ಗ್ರಾಮ ವಿಶೇಷ. ಇಲ್ಲಿ ಇವತ್ತು ರಂಗನಾಥ ಸ್ವಾಮಿ ಜಯಂತಿ ಮತ್ತು ಉತ್ಸವ ಇವತ್ತು ಇಲ್ಲಿ ಇರುವಂಥದ್ದು. ಪ್ರತಿ ವರ್ಷ ಆಚರಣೆ ಮಾಡ್ತಾರೆ. ಇಲ್ಲಿನ ಇತಿಹಾಸ ಸುಮಾರು 300 ವರ್ಷಗಳಿಗೂ ಹಿಂದಿನ ಇತಿಹಾಸ ಇರುವಂಥ ರಂಗನಾಥ ಸ್ವಾಮಿ ಇಲ್ಲಿರ್ತಕ್ಕಂಥ ದೇವಸ್ಥಾನ, ದೇವಾಲಯ. ಇಲ್ಲಿ ಪೂರ್ವಜರು ಬಹಳ ಅಚ್ಚುಕಟ್ಟಾಗಿ ರಥೋತ್ಸವ ಮಾಡಿ ಕರಗ ನೋಡಿ, ತೇರು, ಇದನ್ನೆಲ್ಲ ರಥನ ತಗೊಂಡೋಗುವಂಥದ್ದು ಮತ್ತು ಈ ಭಾಗದ ಸುತ್ತೂ ಇರುವಂಥ ಜನ ಬಂದು ಭಾಗವಹಿಸಿ ಜಾತ್ರೆ ಅಂತ ಕರೀತಾರೆ ಇದನ್ನು. ಇಲ್ಲಿ ಒಟ್ಟಾಗಿ ಎಲ್ಲ ಸೇರಿ ಬಹಳ ಅಚ್ಚುಕಟ್ಟಾಗಿ ಆಚರಣೆ ಮಾಡ್ತಾರೆ. ಇವತ್ತು ನನ್ನ ಮಗ ಶರತ್ತು ಬರಬೇಕಾಗಿತ್ತು, ಬಚ್ಚೇಗೌಡ ಶಾಸಕರು. ಅವರಿಗೆ ಅಸೆಂಬ್ಲಿಯಲ್ಲಿ ವಿಶೇಷವಾಗಿ ಅಧಿವೇಶನ ನಡೀತಾ ಇದೆ ಇವತ್ತು. ನಮ್ಮ ಕಲ್ಕುಂಟೆ ಗ್ರಾಮದಲ್ಲಿ ನಾನು ತಿಳ್ಕೊಂಡ ಹಾಗೆ, ನಾನು ಬಹಳ ವರ್ಷಗಳಿಂದ ಭಾಗವಹಿಸಿದ್ದೀನಿ. ಶಾಸಕನಾಗಿ, ಮಂತ್ರಿಯಾಗಿ, ಲೋಕಸಭಾ ಸದಸ್ಯನಾಗಿ ಬಹಳ ಕಾರ್ಯಗಳನ್ನು ಈ ಊರಲ್ಲಿ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಳ್ಳೆ ಶಾಲೆ ಇದೆ, ಹೈಸ್ಕೂಲ್ ಇದೆ, ಒಂದು 10 ಎಕರೆ ಮೈದಾನದಲ್ಲಿ ಒಂದು ಶಾಲಾ ಆವರಣ ಇದೆ, ಕಾಲೇಜ್ ಇದೆ, ಎಲ್ಲ ಇದೆ ಇಲ್ಲಿ, ಯಾವುದಕ್ಕೂ ಕಡಿಮೆ ಇಲ್ಲ. ಆ ರೀತಿ ಇವತ್ತು ಜಾತ್ರೆ ಇಲ್ಲಿ ನಡೆಯುವಂಥದ್ದು. ಈ ಸುತ್ತಮುತ್ತಲಿನ ಗ್ರಾಮಗಳವರು, ಆನೇಕಲ್ ತಾಲೂಕು ಇರ್ಬೋದು, ಈ ಕಡೆ ಮಾಲೂರು ಕಡೆ ಇರ್ಬೋದು, ಹೊಸಕೋಟೆ ತಾಲೂಕು ಇರ್ಬೋದು, ಭಕ್ತಾದಿಗಳು, ದಾನಿಗಳು, ಧರ್ಮದರ್ಶಿಗಳು ಎಲ್ಲ ಭಾಗವಹಿಸಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಇದು ಬಹಳ ವಿಶೇಷ. ಪ್ರತಿ ವರ್ಷ ಎಲ್ಲ ವರ್ಗದವರು ಈ ಗ್ರಾಮದಲ್ಲಿ ಹೆಚ್ಚು ವಿದ್ಯಾಭ್ಯಾಸ ಇರುವಂಥದ್ದು ಗ್ರಾಮ. ಅಯ್ಯಂಗಾರ್ಸು ಇಲ್ಲಿ ಇದ್ದಂಥದ್ದು ಈ ಗ್ರಾಮದಲ್ಲಿ ಕಲ್ಕೊಂಡು ದಾನ ಧರ್ಮ ಮಾಡಿ ಮತ್ತು ಇವೆಲ್ಲ ಮಾಡುವಂಥ ಕಾರ್ಯ ಮಾಡ್ತಾರೆ. ರಥೋತ್ಸವ ಮತ್ತು ಈ ತೇರು ಅಂತ ನಾವು ಕರಿತೀರಿ, ಇವೆಲ್ಲ ಇರುವಂಥದ್ದು. ಈಗ ಇಲ್ಲಿ ಇವತ್ತು ಭಾಗವಹಿಸಿ ನಾನು ಎಲ್ಲ ನನಗೆ ಸುಮಾರು 50 ವರ್ಷಗಳ ರಾಜಕೀಯದಲ್ಲಿ ನನಗೆ ಶಕ್ತಿ ಬಲ ಕೊಟ್ಟಂಥವರು ಈ ಕಲ್ಕುಂಟೆ ಗ್ರಾಮದವರು. ಆಶೀರ್ವಾದ ಮಾಡಿ ಇವರು ರಾಜಕೀಯದಲ್ಲಿ ಅಷ್ಟೇ, ಯಾವುದರಲ್ಲೂ ಅಷ್ಟೇ, ಇವತ್ತಿಗೂ ಬಿಟ್ಟಿಲ್ಲ ಅವರು ನನ್ನ. ಇವತ್ತಿಗೂ ನನ್ನ ಪ್ರೀತಿಸುವಂಥವರೇ ಪ್ರತಿಯೊಬ್ಬರು. ಹಳಬರು ಹೊಸಬರು ಪ್ರಶ್ನೆ ಇಲ್ಲ, ಎಲ್ಲನೇ ಇರಲಿ ನಮ್ಮವರು, ನಮ್ಮ ಅಣ್ಣ ನಮ್ಮವರು, ಆ ರೀತಿ ಒಂದು ವಿಶ್ವಾಸ ಬೆಳೆಸ್ಕೊಂಡಿದ್ದೀರಿ. ಮಗನೂ ಅದೇ ರೀತಿ ನಡ್ಕೋತಾ ಇದ್ದಾನೆ ರಾಜಕೀಯದಲ್ಲಿ ಮತ್ತು ಎಲ್ಲ ವಿಷಯದಲ್ಲಿ, ತಾಲೂಕು ವಿಷಯದಲ್ಲಿ ಮತ್ತು ರಾಜ್ಯದ ವಿಷಯದಲ್ಲಿ ಭಾಳ ಯಶಸ್ವಿಯಾಗಿ ಅಸೆಂಬ್ಲಿ ಆಗಲಿ, ಮಂತ್ರಿಗಳ ಹತ್ರ ಆಗಲಿ ಭಾಗವಹಿಸಿ ಹೊಸಕೋಟೆ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅನ್ನೋದೇ ಅವನ ಒಂದು ಧ್ಯೇಯ. ಮೊದಲನೇ ಸ್ಥಾನಕ್ಕೆ ಬರಬೇಕು ಹೊಸಕೋಟೆ ತಾಲೂಕು ಅನ್ನೋದೇ ಶರತ್ಗೆ ಮತ್ತು ನಮಗೆ ಇರುವಂಥದ್ದು ಇವತ್ತು ಕಳಕಳಿ.
ಈ ದಿವಸ ಪ್ರತಿ ವರ್ಷದಂತೆ ನಮ್ಮ ಈ ಕಲ್ಕುಂಟೆ ಗ್ರಾಮದಲ್ಲಿ ಇದು 300 ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ. ಈ ದೇವಸ್ಥಾನ ಪ್ರತಿ ವರ್ಷದಂತೆ ಈ ವರ್ಷನೂ ರಥೋತ್ಸವ, ಪಲ್ಲಕ್ಕಿ, ಡ್ರಾಮಾ, ನಾಟಕ ಇಂಥ ಕಾರ್ಯಕ್ರಮಗಳು ನಡೀತಾ ಇದೆ.
ಈವೆಂಟ್ ಐತೆ 16ನೇ ತಾರೀಕು.
ಈ ಇದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಶರತ್ ಬಚ್ಚೇಗೌಡರು ರಥ ಕಾರ್ಯಕ್ರಮ ಭಾಗವಹಿಸಬೇಕಾಗಿತ್ತು. ಅವರಿಗೆ ತುರ್ತು ಅಧಿವೇಶನ ಅಲ್ಲಿ ಇರೋದ್ರಿಂದ ತಂದೆಗೆ ಅವರು ಹೇಳಿದರು, ಅಪ್ಪ ನೀವು ಹೋಗಿ ಬನ್ನಿ. ಅದಕ್ಕೆ ಬಂದಿದ್ದಾರೆ, ಬಚ್ಚೇಗೌಡರು ಬಂದಿದ್ದಾರೆ. ಅವರಿಗೆ ನಾನು ಅನಗೊಂಡಳ್ಳಿ ಪರವಾಗಿ ಹಾಗೂ ಕಲ್ಕುಂಟೆ ಗ್ರಾಮದ ಪರವಾಗಿ, ರಂಗನಾಥ ಸ್ವಾಮಿ ಪರವಾಗಿ ನಾನು ಸನ್ಮಾನ್ಯ ಬಚ್ಚೇಗೌಡರಿಗೆ ಆರ್ಥಿಕವಾದ ಸ್ವಾಗತವನ್ನ ನಿಮ್ಮ ಮೂಲಕ ನಾನು ಬಯಸ್ತಾ ಇದ್ದೇನೆ. ಕಾರಣ ಏನಂತಂದ್ರೆ ಬಚ್ಚೇಗೌಡರಿಗಾಗ್ಲಿ, ಶರತ್ ಬಚ್ಚೇಗೌಡರಿಗಾಗ್ಲಿ ಮತ್ತೆ ಕೋಡಳ್ಳಿ ಕುಟುಂಬಕ್ಕಾಗ್ಲಿ ಕಲ್ಕುಂಟೆ ಗ್ರಾಮ ಒಂದು ನಂಟಸ್ತಿನ ಗ್ರಾಮ. ಇಲ್ಲಿ ಏನೇ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರು ಸಹ ಅದು ಕೋಡಳ್ಳಿ ಕುಟುಂಬ ಇರ್ಬೋದು, ಶರತ್ ಬಚ್ಚೇಗೌಡರ ಕುಟುಂಬ ಇರ್ಬೋದು, ಅವರಿಂದನೇ ಆಗಿರೋದು. ಅದಕ್ಕೆ ಜನ ಎಲ್ಲ ಪ್ರೀತಿ ಮಾಡೋದು ಬಚ್ಚೇಗೌಡರನ್ನ ಒಂದು ವಿಶೇಷತೆ ಏನಂತಂದ್ರೆ, ಅವ್ರು ಎಲ್ಲೇ ಇದ್ರು ಪ್ರೀತಿ ಮಾಡೋದು ಅವ್ರ ಅಭಿವೃದ್ಧಿಗಾಗಿ. ಆಮೇಲೆ ಅವರೊಂದು ನೀವು ಎಲ್ಲೇ ಇರಿ, ಏ ನಿಂದು ಇದೇ ಊರು, ನಿಮ್ಮ ಹೆಸರು ಹಿಡಿದು ಮಾತಾಡಿಸ್ತಾರೆ. ಆ ಶಕ್ತಿ ದೇವ್ರು ಕೊಟ್ಟಿದ್ದಾರೆ, ಆ ನೆನಪಿನ ಶಕ್ತಿ ದೇವ್ರು ಕೊಟ್ಟಿರೋದು. ಅದಕ್ಕೆ ನಾನು ರಂಗನಾಥ ಸ್ವಾಮಿಗೆ ಪರವಾಗಿ ನಾನು ಸನ್ಮಾನ್ಯ ಬಚ್ಚೇಗೌಡರಿಗೆ ಅವ್ರಿಗೆ ದೀರ್ಘ ಆಯುಷ್ಯ ಕೊಡ್ಲಿ, ಅವರಿಂದ ಅವ್ರ ಮಗನ ಅವ್ರ ಇವರ ಆಶೀರ್ವಾದದಿಂದ ನಮ್ಮ ಶರತ್ ಬಚ್ಚೇಗೌಡರು ರಾಜಕೀಯವಾಗಿ ಇನ್ನೂ ಬಹಳ ಉತ್ತುಂಗ ಸ್ಥಾನಕ್ಕೆ ಇರಲಿ. ಯಾಕಂದ್ರೆ ಸನ್ಮಾನ್ಯ ಬಚ್ಚೇಗೌಡರು ಈಗಿನ ನಮ್ಮ ಸಿದ್ದರಾಮಯ್ಯನವರ ಜೊತೆಯಲ್ಲಿ ಕೆಲಸ ಮಾಡಿರ್ತಾರೆ. ದೇವೇಗೌಡರ ಗಡಿಯಲ್ಲಿ ಬೆಳಗಿದವರು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರ ಗಡಿಯಲ್ಲಿ ಸಿದ್ದರಾಮಯ್ಯನವರು ನಮ್ಮ ಬಚ್ಚೇಗೌಡರೆಲ್ಲ ಒಟ್ಟಾಗಿ ರಾಜಕೀಯ ಆರಂಭ ಮಾಡಿರೋ ದಿನಗಳಿಂದ ಅವರೇ ಇಬ್ರಿಗೂ ಒಂದೇ ವಯಸ್ಸಿರ್ಬೇಕು ಅನ್ಕೊಂತೀನಿ. ನೀವು ಸಿದ್ದರಾಮಯ್ಯನಿಗಿಂತ ದೊಡ್ಡವರಣ?
ದೊಡ್ಡವರು.
ದೊಡ್ಡವರು ಒಟ್ಟಿಗೆ ಬಂದು ಮಾಡಿದವರು. ಈಗ ನಮ್ಮ ಹೋಬಳಿಗೆ ವಿಶೇಷವಾಗಿ ಬಚ್ಚೇಗೌಡರಿಗೆ ಅನುಗೊಂಡಳ್ಳಿ ಹೋಬಳಿ ಅಂದ್ರೆ ಬಹಳ ಪ್ರೀತಿ. ಕಾರಣ ಏನಂತಂದ್ರೆ, ಈ ವರ್ಷ ನಡೆದಂತ 23 ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಟ್ಟಂತ ಹೋಬಳಿ ಯಾವ್ದಾದ್ರು ಈ ತಾಲೂಕಲ್ಲಿ ನಮ್ಮ ಹನಗೊಂಡಳ್ಳಿ ಹೋಬಳಿ. ಅದಕ್ಕೆ ಯಾವಾಗಲೂ ನಾನು ಫೋನ್ ಮಾಡಿ ಹೇಳ್ತಾ ಇರ್ತಾರೆ, ಏ ನೀವು ನಮ್ಮನ್ನ ಎತ್ತಿದ್ರಪ್ಪ ಅಂತಾರೆ. ಈ ಮಾತು ಸತ್ಯ ಏನಣ್ಣ? ಸತ್ಯನ ಸುಳ್ಳ?
ಸತ್ಯ.
ಹಾ, ಒಪ್ಕೊಳ್ರಿ. ಈ ಮಾತನ್ನ ಹೇಳ್ತಾ ಇರ್ತಾರೆ. ನಮಗೂ ಅವಾಗ ನಮ್ಮ ಕಾರ್ಯಕರ್ತರು ಶ್ರಮ ಪಟ್ಟವ್ರಿಗೆ ನನ್ಗೆ ಬಹಳ ಖುಷಿ ಆಗ್ತದೆ. ನಮ್ಮ ಕಾರ್ಯಕರ್ತರ ಶ್ರಮದಿಂದ ಶರತ್ ಅಣ್ಣನ್ಗೆ ಒಳ್ಳೇದಾಯ್ತು, ಮುಂದೇನು ಒಳ್ಳೇದಾಗ್ಲಿ.
ಆಮೇಲೆ ಈ ಗ್ರಾಮದಲ್ಲಿ ಇದೆಲ್ಲ ಮಾಡಿಕೊಟ್ಟಿದ್ದು
ಮಾಡ್ಕೊಟ್ಟವರು ಶರತ್ ಬಚ್ಚೇಗೌಡ್ರೆ. ಒಂದು ವಿಶೇಷತೆ ಏನಂದ್ರೆ ಬಚ್ಚೇಗೌಡ್ರದ್ದು, ಅದ್ರ ಮೇಲೆ ಈ ಗ್ರಾಮಸ್ಥರೆಲ್ಲ ಸೇರಿ ಒಂದು ಹೆಸರಾಕ್ಸ್ತೀರಿ ನೀವು ಮಾಡ್ಕೊಟ್ರಿ ಅಂದ್ರು. ಅವ್ರು ಒಂದೇ ಮಾತು ಹೇಳಿದ್ದು, ನಾನು ದೇವರಿಗೆ ದಾನ ಕೊಡೋಷ್ಟು ದೊಡ್ಡವನಲ್ಲ, ದಯವಿಟ್ಟು ನಮ್ಮ ಹೆಸರನ್ನ ಅದನ್ನ ಹಾಕ್ಬೇಡಿ, ನಮ್ಮ ಹೆಸರನ್ನ ಅದರಲ್ಲಿ ತುಳ್ಕೂ ತರಬೇಡಿ ಅಂತ ಹೇಳಂತ ವ್ಯಕ್ತಿ ಯಾರ 10 ರೂಪಾಯಿ ಕೊಟ್ರೆ ಟೀ ಶರ್ಟ್ ಅಲ್ಲಿ ಹಾಕ್ಸ್ಕೊಂತಾರೆ. 25 ಲಕ್ಷ ಖರ್ಚು ಮಾಡಿ ಒಂದೇ ಮಾತು ಹೇಳಿದ್ದವರು ಶರತ್ ಬಚ್ಚೇಗೌಡರು, ಯಾವ ಕಾರಣಕ್ಕೂ ನನ್ನದಾಗ್ಲಿ ನನ್ನ ಕುಟುಂಬದ ಹೆಸರು ಆ ದೇವ್ರ ಹೆಸರು ಮೇಲೆ ಹಾಕ್ಬೇಡ್ರಿ, ದೇವರಿಗೆ ದಾನ ಕೊಡಂತ ಶಕ್ತಿ ನನ್ನಲ್ಲಿಲ್ಲ, ಅವರ ಪ್ರೇರೇಪಣೆಯಿಂದ ನಾನು ಮಾಡಿಸ್ಕೊಟ್ಟಿದ್ದೀನಿ ಅಷ್ಟೇನ. ದೊಡ್ಡ ಗುಣ ಶರತ್ ಬಚ್ಚೇಗೌಡರದು. ಈ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ಈ ತಾಲೂಕಿಗೆ ಒಳ್ಳೇದಾಗ್ಲಿ, ರಂಗನಾಥ ಸ್ವಾಮಿ ಆಶೀರ್ವಾದ. ಈಗ ಒಂದು ಆರ್ಚ್ ಮಾಡಿಸ್ತಾ ಇದ್ದಾರೆ. ಅಲ್ಲೊಂದು ಒಂದು ದೇವಸ್ಥಾನಕ್ಕೊಂದು ಮೊನ್ನೆ ಆರ್ಚ್ ಶಂಕುಸ್ಥಾಪನೆ ಆಗಿದೆ. ಈಗ ಒಂದು 25 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆ ಕಂಪ್ಲೀಟ್ ಆಗಿದೆ. ಈಗ ಒಂದು ವಾರದಲ್ಲಿ 20-25 ಲಕ್ಷ ರೂಪಾಯಿ ಕೆಲಸ ಕಂಪ್ಲೀಟ್ ಆಗಿದೆ.
ಎಲ್ಲಿ?
ಇಲ್ಲಿ ಇದೇ ಗ್ರಾಮದಲ್ಲಿ.
ಅಲ್ಲಿ ರೋಡು
ಈ ನೋಡಿ, ಈ ರೋಡು ನಮ್ಮ ಅಧ್ಯಕ್ಷರು ವೆಂಕಟೇಶು,
ಆಮೇಲೆ ಅದ್ರ ಮುಂದೆ
ಜನರಲ್ ಆಗಿ ಹೇಳ್ಬಿಡಿ.
ಈ ರೋಡು ಮತ್ತೆ ಹಿಂದ್ಗಡೆ ರೋಡ್ ಒಂದಾಗಿದೆ. ಮತ್ತೆ ಆ ಕಟ್ಟೆ ಪಕ್ಕದಲ್ಲಿ ಒಂದು ರೋಡ್ಗೆ 15 ಲಕ್ಷ ಬಿಡುಗಡೆ ಆಗಿದೆ. ಈಗ ಜಾತ್ರೆಯಿಂದ ಕೆಲಸ ಮಾಡಿಲ್ಲ, ಅದಕ್ಕೊಂದು ಆರ್ಚು. ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಸುಮಾರು ಒಂದು 7-8 ಲಕ್ಷ ರೂಪಾಯಿ ಖರ್ಚು ಮಾಡಿ ಇದೊಂದು ಆರ್ಚು. ನಮ್ಮ ಯುವಕರು
50 ಲಕ್ಷ ಮೇಲೆ ಆಗ್ತದೆ.
ಏ ನೀನ್ ಸಾಹುಕಾರನ್ ಬಿಡ್ರಿ, ಎಲ್ಲ ಮಾಡ್ತಾ ಇದ್ದಾರೆ. ಆ ಶಕ್ತಿ ನಮ್ಮ ರಂಗನಾಥ ಸ್ವಾಮಿ ಎಲ್ರಿಗೂ ಕೊಟ್ಟಿದ್ದಾನೆ. ಆ ನಮ್ಮ ರಂಗನಾಥ ಸ್ವಾಮಿ ಆಶೀರ್ವಾದ ನಮ್ಮ ಶರತ್ ಬಚ್ಚೇಗೌಡರಿಗೆ, ಬಚ್ಚೇಗೌಡರಿಗಿರ್ಲಿ, ಕೋಟಹಳ್ಳಿ ಕುಟುಂಬಕ್ಕಿರ್ಲಿ, ನಮ್ಮ ತಾಲೂಕಿನ ಜನತೆ ಮೇಲೆ ಇರ್ಲಿ ಅಂತೇಳಿ ನಾನು ರಂಗನಾಥ ಸ್ವಾಮಿಯಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ಪ್ರಕಾಶ್ ಅಪ್ಪನವ್ರದ್ದೇ ಇದಕ್ಕೆಲ್ಲ ಮೂರ್ಖ.
ಏನು ಕಲ್ಕುಂಟೆ ಅಗ್ರಹಾರದಲ್ಲಿ ನಮ್ಮ ಮಾಜಿ ಮಂತ್ರಿಗಳಾದಂಥ ಬಚ್ಚೇಗೌಡರು ಹೇಳಿದ ಹಾಗೆ ಈ ಒಂದು ದೇವಸ್ಥಾನದ್ದು 300 ವರ್ಷಗಳ ಇತಿಹಾಸ ಇರುತ್ತೆ. ಏನು ಇಲ್ಲಿ ಬಚ್ಚೇಗೌಡರ ರಾಜಕೀಯ ಇತಿಹಾಸದಲ್ಲಿ ಏನು 40 ವರ್ಷಗಳ ಕಾಲ ಬಚ್ಚೇಗೌಡರು ಮಂತ್ರಿಗಳಾಗಿ, ಶಾಸಕರಾಗಿ, ಲೋಕಸಭಾ ಸದಸ್ಯರಾಗಿ ಏನು ಈ ನಮ್ಮ ಅನುಗೊಂಡಳ್ಳಿ ಹೋಬಳಿ ಇದೆ, ಏನು ಇದು ಚಿಕ್ಕಬಳ್ಳಾಪುರದಿಂದ ಏನು ಹೊಸೂರು ಬಾರ್ಡರ್ ಇದೆ, ಅಲ್ಲಿ ತನಕ ಏನೇ ಅಭಿವೃದ್ಧಿ ಕೆಲಸಗಳಾಗಿದ್ರು ನಮ್ಮ ಲೋಕಸಭಾ ಸದಸ್ಯರಾದಂಥ ಮಾನ್ಯ ಬಚ್ಚೇಗೌಡರ ಕಾಲದಲ್ಲಿ ಆದಂಥ ಕೆಲಸಗಳು. ಹಾಗೆ ಏನು ಈ ರಂಗನಾಥ ಸ್ವಾಮಿ ಜಾತ್ರೆಗೆ ಇವತ್ತು ಬಂದಿದ್ದಾರೆ. ಈ ರಂಗನಾಥ ಸ್ವಾಮಿ ಜಾತ್ರೆಯಲ್ಲಿ ಬಚ್ಚೇಗೌಡರು ಬಂದು ಏನು ಆಶೀರ್ವಾದ ತಗೊಂಡಿದ್ದಾರೆ. ಹಾಗೆ ನಮ್ಮ ಶರತ್ ಬಚ್ಚೇಗೌಡರನ್ನ ಮುಂದಿನ ದಿನಗಳಲ್ಲಿ ಮಂತ್ರಿಗಳಾಗಿ ಮಾಡಲಿ, ನಮ್ಮ ಹೋಬಳಿ ಆಗಲಿ ನಮ್ಮ ತಾಲೂಕಾಗಲಿ ಅಭಿವೃದ್ಧಿ ಮಾಡಲಿ ಮತ್ತು ಇಲ್ಲಿ ಇನ್ನೂ ಶಾಲಾ ಕಾಲೇಜುಗಳ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಒಂದು ನಮ್ಮ ರಂಗನಾಥ ಸ್ವಾಮಿಯಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೇನೆ.